Madanlal Dhingra Madanlal Dhingra ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರನಾಗಿದ್ದ ಅವರು ಬ್ರಿಟಿಷ್ ಆಡಳಿತದ ವಿರುದ್ಧ ಹೋರಾಡಿದ ಪ್ರಮುಖ ಕ್ರಾಂತಿಕಾರಿಗಳಲ್ಲಿ ಒಬ್ಬರಾಗಿದ್ದರು. ಜನನ ಹದಿನೆಂಟು ಸೆಪ್ಟೆಂಬರ್ ಒಂದು ಸಾವಿರ ಎಂಟುನೂರ ಎಂಬತ್ಮೂರು, ಅಮೃತಸರ, ಪಂಜಾಬ್. ಮರಣ ಹದಿನೇಳು ಆಗಸ್ಟ್ ಒಂದು ಸಾವಿರ ಒಂಬೈನೂರ ಒಂಬತ್ತು, ಲಂಡನ್, ಇಂಗ್ಲೆಂಡ್. ಪ್ರಮುಖ ಘಟನೆ: ಒಂದು ಸಾವಿರ ಒಂಬೈನೂರ ಒಂಬತ್ತರಲ್ಲಿ ಲಂಡನ್ನಲ್ಲಿ ಬ್ರಿಟಿಷ್ ಅಧಿಕಾರಿಯಾದ ವಿಲಿಯಂ ಹೆಂಟರ್ ಕರ್ಫನ್ ವೈಲಿ ಅವರನ್ನು ಹತ್ಯೆ ಮಾಡಿದರು. ಈ ಘಟನೆಯನ್ನು ಬ್ರಿಟಿಷ್ ಆಡಳಿತಕ್ಕೆ ವಿರುದ್ಧವಾದ ಪ್ರಮುಖ ಕ್ರಾಂತಿಕಾರಿ ಕಾರ್ಯವೆಂದು ಪರಿಗಣಿಸಲಾಯಿತು. ಧಿಂಗ್ರಾ ಅವರನ್ನು ತಕ್ಷಣ ಬಂಧಿಸಲಾಯಿತು ಮತ್ತು ಲಂಡನ್ನಲ್ಲಿ ನಡೆದ ನ್ಯಾಯಾಲಯದಲ್ಲಿ ಮರಣದಂಡನೆಗೆ ಶಿಕ್ಷಿಸಲಾಯಿತು. ಅವರ ಬದುಕು ಮತ್ತು ಪರಿಣಾಮ: ಅವರ ಕ್ರಾಂತಿಕಾರಿ ಚಟುವಟಿಕೆಗಳು ಭಗತ್ ಸಿಂಗ್ ಮತ್ತು ಇತರ ಸ್ವಾತಂತ್ರ್ಯ ಹೋರಾಟಗಾರರಿಗೂ ಪ್ರೇರಣೆಯಾಗಿದ್ದವು. ಅವರನ್ನು ಭಾರತದ ಸ್ವಾತಂತ್ರ್ಯ ಹೋರಾಟದ ಮೊದಲ ದಾಳಿಯ ಕರಾಳ ಪುಟಗಳಲ್ಲೊಬ್ಬನಾಗಿ ಪರಿಗಣಿಸಲಾಗುತ್ತದೆ. ಮದನಲಾಲ್ ಧಿಂಗ್ರಾ ಅವರ ತ್ಯಾಗ ಮತ್ತು ಧೈರ್ಯ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಸ್ಮರಣೀಯವಾಗಿದೆ.